ಸಿದ್ಧಿ ವಿನಾಯಕ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಮೂಡ್ ಬರ್ತಿರುವಂತಹ ಚೊಚ್ಚಲ ಸಿನಿಮಾ ರೈಡ್. ಈ ಸಿನಿಮಾದ ಆಡಿಯೋ ಲಾಂಚ್ ಆಗಿದೆ ಇವತ್ತು, ಟ್ರೇಲರ್ ಕೂಡ ಲಾಂಚ್ ಆಗಿದೆ. ನಿಮ್ಮೆಲ್ಲರ ಶುಭ ಹಾರೈಕೆ ನಮ್ಮ ಜೊತೆ ಇರಲಿ, ಸ್ಪೆಷಲಿ ಮಾಧ್ಯಮ ಮಿತ್ರರು, ಹಾಗೆ ಬಂದಿರುವಂತಹ ಎಲ್ಲ ಸ್ನೇಹಿತರು, ಬಂಧು ಬಾಂಧವರು, ಹಿತೈಷಿಗಳು, ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾನಲ್ಲಿ ಉಮಾಪತಿ ಸರ್ ಹೇಳಿದ ಹಾಗೆ ನಿಮ್ಮ ಸ್ಟೇಟಸ್ನಲ್ಲಿ ರಾರಾಜಿಸಿ ರೈಡ್. ಇನ್ ಮುಂದೆ ಸಿನಿಮಾ ಜರ್ನಿ ಕೂಡ ತುಂಬಾ ಚೆನ್ನಾಗಿರ್ಲಿ ರೈಡ್ ಟೀಮ್ಗೆ ಅಂತ ಹಾರೈಸ್ತಾ.
ನಮಸ್ತೆ ಸರ್, ಬಂದಿರೋರಿಗೆ ಎಲ್ಲರಿಗೂ thank you so much. So ಯಾರ್ಯಾರೆಲ್ಲ ಇವತ್ತು ಬಂದಿದ್ದಾರೋ thank you so much. And specially Umapathi sir, sir thank you so much sir. ಇವತ್ತು ನಮಗೋಸ್ಕರ ಟೈಮ್ ಕೊಟ್ಟು ಬಂದಿದ್ದೀರಾ, thank you so much sir. And all ಎಲ್ಲರೂ ಚೀಫ್ ಗೆಸ್ಟ್ ಎಲ್ರಿಗೂ thank you so much. And Ride cinema, so ನೀವೆಲ್ಲರೂ ನಿಮ್ಮ ಸಪೋರ್ಟ್ ಯಾವಾಗಲೂ ನಮಗೆ ಬೇಕು. ಆ್ಯಕ್ಚುಲಿ ಎಲ್ಲ ಸಿನಿಮಾ ಲವ್ವರ್ಸ್ಗೆ ಇದು ತುಂಬ ಇಷ್ಟ ಆಗುತ್ತೆ Ride movie. And something it's ಒಂದು ಜರ್ನಿ ಲವ್ ಸ್ಟೋರಿ. ಸೊ ಒಂದು ಜರ್ನಿ ಲವ್ ಸ್ಟೋರಿ. ಹೀರೋಯಿನ್ಗೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಇದ್ರಲ್ಲಿ ಹೇಳಬೇಕಂದ್ರೆ ತುಂಬ ಸಾಫ್ಟ್ ಕ್ಯಾರೆಕ್ಟರ್. ಜರ್ನಿ ಅಂದರೆ ತುಂಬ ಇಷ್ಟ, ರೈಡ್ ಅಂದರೆ ತುಂಬ ಇಷ್ಟ. Then ಅವ್ರು ಹೇಳ್ದಂಗೆ ಯಾವ ಜಾಗಕ್ಕೆ ಹೋಗಬೇಡವೋ ಆ ಜಾಗಕ್ಕೆ ಹೋಗೋದು ಅಂದರೆ ಒಂದು ಕ್ರೇಜ್. ಸೊ ಆ ಥರ ಒಂದು ಕ್ಯಾರೆಕ್ಟರ್ ಇದ್ರ ಬಗ್ಗೆ. ಸೊ ಆ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಬರ್ದಿದ್ರು ಡೈರೆಕ್ಟರ್ ಸರ್, ನನಗೆ ತುಂಬ ಚೆನ್ನಾಗಿ ಹೇಳಿದರು. So thank you so much sir, ನನಗೆ ನನ್ನ ನಂಬಿ ಆ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ thank you so much sir. And also producer sir, thank you so much sir, ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ಆಲ್ಮೋಸ್ಟ್ ಯಾರು ನನಗೆ ತುಂಬ ಸಪೋರ್ಟ್ ಮಾಡಿದಾರೋ ಎಲ್ರಿಗೂ thank you so much. And ಎಲ್ಲರೂ ನಿಮ್ಮೆಲ್ಲರೂ ಸಪೋರ್ಟ್ ನಮಗೆ ಯಾವಾಗಲೂ ಬೇಕೇ ಬೇಕು ಅಷ್ಟೇ ನಾನು.
Thank you. ಕಥೆ ದೂರ ಪ್ರಯಾಣ ಮಾಡಿದಾಗ ಏನಾಗತ್ತೆ, ಎತ್ತಾಗತ್ತೆ, ಹೀರೋಯಿನ್ ಮಿಸ್ ಆಗಿ ಎಲ್ಲಿ ಮತ್ತೆ ವಾಪಸ್ ಸಿಗ್ತಾರಾ ಇಲ್ವಾ ತಿಳಿಬೇಕು ಅಂದ್ರೆ ಬಂದು ಸಿನಿಮಾ ನೋಡಿ, ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗತ್ತೆ ಅಂತ ಹೇಳ್ತಾ ಧನ್ಯವಾದಗಳು.
ಅಣ್ಣವರೇ ಮೂಲ. ಆಲ್ the best. ನಮ್ಮ ಅಣ್ಣವರೇ ಇದಕ್ಕೆಲ್ಲ ಆಧಾರ. ತಿಮ್ಮೇಗೌಡರು ಅವ್ರು ಹೇಳಿದ್ದಕ್ಕೆ ನಾನು ತೆಗೆದಿದ್ದೆ.
ತಿಮ್ಮೇಗೌಡರು ಕೆಳಗೆ ಕೂತು ಪ್ರೀತಿ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತು ಈ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ಮತ್ತು ಯಾವುದೋ ಹಳ್ಳಿನಲ್ಲಿ ಹುಟ್ಟಿದಂಥ ರಾಮಕೃಷ್ಣಪ್ಪ ಯಾವುದೋ ಒಂದು ಸ್ಟುಡಿಯೋದಲ್ಲಿ ಕೆಲಸ ಮಾಡಿ ಇವತ್ತು ಒಂದು ಪ್ರೊಡ್ಯೂಸರ್ ಆಗಿದ್ದಾರೆ ಅಂದರೆ ಅದು ಸುಲಭದ ಕೆಲಸ ಅಲ್ಲ. ಮಗನೂ ಕೂಡ ಹೀರೋ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಮತ್ತು ಅವ್ರ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಮೇಲಾಗಿ ಉಮಾಪತಿ ಸರ್ ಅವ್ರ ಆಶೀರ್ವಾದ ಅವ್ರ ಚಿತ್ರತಂಡಕ್ಕಿರಲಿ. ಮುಂದೊಂದು ದಿನ ಯಾವತ್ತಾದ್ರೂ ಅವಕಾಶ ಸಿಕ್ಕಿದ್ರೆ ಅವ್ರ ಸಿನಿಮಾದಲ್ಲಿ ಎಲ್ಲರಿಗೂ ಒಂದೊಂದು ಅವಕಾಶ ಕೊಡಲಿ ಅಂತ ದಯಮಾಡಿ ಕೇಳ್ಕೊತೀನಿ.
ಎಲ್ಲರಿಗೂ ಅಂದ್ರೆ.
ಮಾಧ್ಯಮದವ್ರಿಗೂ ಮತ್ತು ಗಣ್ಯ ವ್ಯಕ್ತಿಗಳಿಗೂ ನನ್ನ ಕಡೆಯಿಂದ ನಮಸ್ತೆ. ನಂದು ಇದು ಫಸ್ಟು ಡೆಬ್ಯೂ ಮೂವಿ. ನನ್ನ ಒಂದು ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂತಂದರೆ, ಒಂದು ಸಾಫ್ಟ್ವೇರ್ ಕಂಪ್ನಿಲಿ ವರ್ಕ್ ಮಾಡ್ತಾ ಇರ್ತೀನಿ. ಸೊ ಆಗ ಹೀರೋಯಿನ್ ಪರಿಚಯ ಆಗುತ್ತೆ. ಸೊ ಅಲ್ಲಿಂದ ಅವ್ರಿಗೆ ಸಿಕ್ಕಾಪಟ್ಟೆ ಹುಚ್ಚು, ಈ ರೈಡ್ ಹೋಗೋಣ, ಒಂದು ಥ್ರಿಲ್ಲಿಂಗ್ ಏನಾದರೂ ಇವಾಗ ಟ್ರೆಕ್ಕಿಂಗ್ ಅಂತ ಹೋಗ್ತೀವಿ, ಇವಾಗ ಅಲ್ಲಿ ಹೋಗ್ಬೇಡ ಅಂತ ಜಾಗ ಇರುತ್ತೆ. ಸೊ ಅಲ್ಲೇ ಹೋಗೋಣ, ಅಲ್ಲೇ ಹೋಗೋಣ, ಮಾಡ್ದಿರೋ ಕೆಲಸನೇ ಮಾಡೋಕೆ ಹೋಗೋದು ಜಾಸ್ತಿ. ಸೊ ಆ ಥರ ನಾವು ಎಷ್ಟು ಫೋರ್ಸ್ ಮಾಡಿದ್ರು ಬೇಡ ಬೇಡ ಅಂತ ಹೇಳಿದ್ರು ಕರ್ಕೊಂಡು ಹೊಂಟೋಗ್ತಾರೆ. ಸೊ ಅಲ್ಲಿ ಅವ್ರ ಪ್ರಾಬ್ಲಮ್ ಅನುಭವಿಸಲ್ಲ, ನಾನೇ ಜಾಸ್ತಿ ಅನುಭವಿಸ್ತಾ ಇರ್ತೀನಿ. ಸೊ ಈ ಥರ ಇರುತ್ತೆ ನಂದು ಸಾಫ್ಟ್ವೇರ್ ಕ್ಯಾರೆಕ್ಟರ್. ನಂದು ಡೀಸೆಂಟ್ ಆಗಿರ್ತೀನಿ, ಡೀಸೆಂಟ್ ಒಳ್ಳೆ ಫ್ಯಾಮಿಲಿಯಿಂದ ಬಂದಿರ್ತೀನಿ. ಇವ್ರ ಜೊತೆ ಸೇರಿ ಹಂಗೆ ಅದೇ ಹಿಂಗಾಗುತ್ತೆ.
ಸಿನಿಮಾನಲ್ಲಿ ಕರೆಕ್ಟ್.
ಆ ಸಿನಿಮಾದಲ್ಲಿ ಕರೆಕ್ಟ್, ಸಿನಿಮಾದಲ್ಲಿ ಆಗುತ್ತೆ. ಸೊ ಇಷ್ಟು ಹೇಳಕ್ ಬರ್ತೀನಿ ಸರ್. ಹಾಂ, ಫಸ್ಟ್ ತಯಾರಿ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಪಾರಿ ಸರ್, ನಮ್ಮ ಡೈರೆಕ್ಟರ್ ಸರ್, ಇನ್ನೊಂದು ವಾರ ಇದೆ ಶೂಟು ಅನ್ನಂಗೆ, ಕೇಶು ಹಿಂಗಿದೆ, ಹಿಂಗೆ ಮಾಡೋಣ, ಹಿಂಗೆ ಹೊಟ್ಬಿಡು, ಹಿಂಗೆ ರೆಡಿ ಆಗ್ಬಿಡು ಅಂದರು. ನನ್ನಲ್ಲಿ ಎಕ್ಸಾಮ್ ನಡೀತಾ ಇದೆ, ಇನ್ನೊಂದು ವಾರದಲ್ಲಿ ಶೂಟಿಂಗ್ ಅಂತ ಹೇಳ್ತಾ ಇದ್ದಾರೆ. ನಾನು ಅದು ಮಾಡ್ಲಾ ಇದು ಮಾಡ್ಲಾ ಫುಲ್ ಟೋಟಲ್ ಕನ್ಫ್ಯೂಷನಲ್ಲಿದ್ದೆ. ಸೊ ಒಂದು 6 ದಿವಸ ಮ್ಯಾಕ್ಸಿಮಮ್, ಒಂದು 6 ದಿವಸ ಟ್ರೈನಿಂಗ್ ಆಗಿದೆ ಅಷ್ಟೇ. ಆ್ಯಕ್ಟಿಂಗು ಪ್ಲಸ್ ಡ್ಯಾನ್ಸು ನಮ್ಮ ಕಿಶೋರ್ ಮಾಸ್ಟರ್ ಚೆನ್ನಾಗಿ ಇದು ಮಾಡಿದ್ರು. ಅಷ್ಟೇ ಸರ್, ಅಷ್ಟೇ ಹೇಳಕ್ಕೆ. ಹಾಂ, ಆಯಿತು ಸರ್, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಯಿತು.